ಯಾಕೆ ಅಣ್ಣ ಬಂದ್ರೆ ಬರ್ತಾನ ನೋಡಕತ್ತಿ. ಎದ್ರದು ಸ್ಕ್ಯಾನರ್?
ಇಲ್ಲಿ ನೋಡಿ, ಹೆಂಗದ ನೋಡಿ ಜೋಡಿ ನಂದು ನಿಂದು.
ಸ್ವಾಮಿ ಅವ ಅವ ಹಿಡಿದು ಕೂಡಲೇ
ಹೋಗ್ತೀಯ ಅಲ್ಲಿ? ಹ್ಞೂ ಎಂದು ಇರ್ಲಾರ್ದ ಪ್ರೀತಿ ಹೊಂಟದಲ್ಲ ಅಂತೀನಿ ಯಾಕೋ ಎಷ್ಟು. ಶ್ರೇಯಸ್ ಇದ್ದೆ ಅಂದ್ರೆ, ಶ್ರೇಯಸ್ ಇದ್ರೆ ಹಿಂಗೆ ಮಾಡ್ತಿದ್ದೇನೆ ಮಮ್ಮಿ, ಹೇಳಿ ನೀನೇ. ಹ್ಞೂ ಮಾಡ್ತಿದ್ದೆ ಹಿಂಗ? ಸರಿ, ಅವ್ರು ಕ್ಲೀನ್ ಮಾಡ್ತಾ ಇದಾರೆ, ಈ ಕಡೆ ಬರ್ರಿ. ಸುಮ್ಮನೆ ಹೇಳ್ತಾವ ನೋಡ್ರಿ, ಶ್ರೇಯಸ್ ಇದ್ದು ನಂದ್ ಇದ್ದನಂದ್ರ ಯಾರೋ ಕಾಣಿಸಲ್ಲ ಮಮ್ಮಿಗೆ. ಶ್ರೇಯಸ್ ಇರ್ಲಿಲ್ಲ ಅಂದ್ರೆ ಅಷ್ಟೇ ಸಮ್ಮಿ ಪಾಪ ಪ್ರೀತಿ ಮಾಡ್ತಾಳ.
ಇದು ನನ್ನ ನನ್ನ ಖುಷಿ ಮುದ್ದಿನ ಖುಷಿ ತೊಗೊಂಬಂದಿನ ಅಂದ್ರೆ ನನ್ನ ಮುದ್ದಿನ ಖುಷಿ ತೊಗೊಂಡು ಆಡ್ದಿದ್ದು ದೊಡ್ಡ ಮಾಡ ಮಗುನೇ ಇದು.
ಹ್ಮ್ ನೋಡು, ಅಲ್ಲಿಂದ ಇಸ್ಕೊಂಬಂದಾಳ ಅಮ್ಮಮ್ಮ ನಿನ್ ಸಲ್ಯಾಗದು. ಎಲ್ಲ ಮಕ್ಳು ಹಿಡ್ಕೊಂಡವಂತ, ಅದಕ್ಕೆ ನಿನಗೂ ಬೇಕಂತದು.
ಹ್ಞೂ, ಚೆನ್ನಾಗಿ.
ಹೋಮ್ ಸೆಂಟರ್ ಬಂದೀವಿ. ಇಲ್ಲಿ ಏನೇನು ತೊಗೊಂಡಿವಿ ಅಂತ ಆಮೇಲೆ ನಿಮ್ಗೆ ವಿಡಿಯೋದಾಗ ತೋರಿಸ್ತೀನಿ ನಾ. ಅಂದ್ರೆ ನಾ ಏನು ಶಾಪಿಂಗ್ ಮಾಡಿಲ್ಲ, ಮಮ್ಮಿ ಸಲುವಾಗಿ ತೊಗೊಂಡಿವಿ. ಸಮ್ಮು ನೋಡ್ರಿ ಏನು ಹಿಡ್ಕೊಂಡಾಳ. ಫ್ರೀ ಫ್ರೀ ಅಂತೇನಿಲ್ಲ, ಗಿಫ್ಟು ಕೊಟ್ರ. ಅಂದ್ರೆ ಮೆಂಬರ್ಶಿಪ್ ಜೊತೆ ಅದ ಅದು. ಫ್ರೀ ಅಂತನೂ ಹೇಳೋಕ್ಕಾಗಲ್ಲ, ತೊಗೊಂಡಿವಿ ಅಂತನೂ ಹೇಳೋಕ್ಕಾಗಲ್ಲ. ಹೋಮ್ ಸೆಂಟರ್ನಾಗ ನನಗೆ ಸ್ಪೆಷಲಿ ಭಾಳ ಇಷ್ಟ, ಯಾಕಂದ್ರೆ ವೆರೈಟಿ ಸಿಗ್ತಾವೆ ಇಲ್ಲೆಲ್ಲ ನೋಡೋಕೆ. ಸ್ವಲ್ಪ ಕಾಸ್ಟ್ಲಿ, ಬಟ್ ಆ ಥರ ಮಟೀರಿಯಲು ಹಂಗಿರ್ತಾವ. ಇದು ಮಾಡ್ಬೇಕಂತ ಅನ್ಕೊಂಡಿನಿ, ಇದು ಇಷ್ಟ ಆಯ್ತು ಇದು.